ಆ, ಎಲ್ಲ ನನ್ನ ಪ್ರೀತಿಯ ಸಪೋರ್ಟರ್ಸ್ ಹಾಗೂ ಸ್ನೇಹಿತರಿಗೂ ಆ, ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತಿನ ನನ್ನ ಜರ್ನಿ ಏನು ಈ ಓ ಟಿ ಪಿ ರೆಸಾರ್ಟ್ ಇಂದ ಆ, ಏನು ಜಾಮ್ನಗರ್ ಕಡೆಗೆ. ಅಂಡ್ ಹೋಗೋಕ್ಕಿಂತ ಮುಂಚೆ ಇಲ್ಲೇ ಓ ಟಿ ಪಿಲೇನೆ ಟಿಫನ್ ತಿನ್ಕೊಂಡು ಎಲ್ಲ ರೆಡಿ ಆಗಿದೆ. ಸೊ ಟಿಫನ್ ತಿನ್ಕೊಂಡು ಇಲ್ಲಿಂದ ಜಾಮ್ನಗರ್ ಕಡೆಗೆ ಹೋಗ್ತೀನಿ. ಅಂಡ್ ಜಸ್ಟ್ ಇಲ್ಲಿಂದ ಒಂದು ಏಯ್ಟಿ ಕಿಲೋಮೀಟರ್ಸ್ ಇದೆ. ಅಂಡ್ ಇವತ್ತು ಏಯ್ಟಿ ಕಿಲೋಮೀಟರ್ಸ್ ರೀಚ್ ಆದ್ರೆ ಜಾಮ್ನಗರ್ ಸೇರ್ತೀವಿ. ಅಂಡ್ ಅಲ್ಲಿಂದ ಮತ್ತೆ ನನ್ನ ಜರ್ನಿ ಕಂಟಿನ್ಯೂ ಆಗುತ್ತೆ ಆ, ದ್ವಾರಕಾ ಕಡೆಗೆ. ಇನ್ನೊಂದು ಟೂ ಡೇಸ್ ಅಲ್ಲಿ ದ್ವಾರಕಾ ರೀಚ್ ಆಗ್ತೀನಿ. ಸೊ ಟೈಮ್ ವೇಸ್ಟ್ ಮಾಡದೆ ಈ ಒಂದು ಟಿಫನ್ ನ ಬೇಗ ಬೇಗ ತಿನ್ಕೊಂಡು ಈ ಒಂದು ಜರ್ನಿನ ಸ್ಟಾರ್ಟ್ ಮಾಡೋಣ. ನೋಡ್ತಿರ್ಬೋದು, ಫುಲ್ ಒಂಥರ ಬೆಟ್ಟ ಗುಡ್ಡಗಳ ರೋಡು, ಒಂದೇ ಒಂದು ಹೋಟ್ಲು ಇಲ್ಲ. ಟೈಮ್ ಸುಮಾರು ಒಂದೂವರೆ ಆಗೋಯ್ತು. ಹಾ, ಇನ್ನು ಜಾಮ್ನಗರ್ಗೆ ಹೋಗೋಕೆ ಇನ್ನೂ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ. ಸೊ ಹೊಟ್ಟೆ ಹಸಿತೈತೆ, ಏನು ಮಾಡೋಕ್ಕಾಗಲ್ಲ. ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರ್ ಹೋದ್ರೆ ಹೋಟೆಲ್ ಸಿಗುತ್ತೆ. ಆ್ಯಂಡ್ ಆದರೂ ಒಂಥರ ಪೀಸ್ಫುಲ್ ಆಗಿದೆ, ಸೌಂಡ್ ಏನು ಅಷ್ಟಿಲ್ಲ, ಸಖತ್ತಾಗೈತೆ ಜಾಗ ಮಾತ್ರ. ಸ್ನೇಹಿತರೆ, ಈಗಷ್ಟೇ ಊಟ ಸಿಕ್ಕಿಲ್ಲ ಅನ್ಕೊಂಡು ಹೇಳ್ತಿದ್ದೆ, ನೋಡ್ರಿ ಹಾಗೆ ಏನ್ ಸಿಕ್ತು ಅಂತ. ಚೇಪೆಕಾಯಿ. ಸೊ ಯಾರೋ ಹಿಂಗೆ ಕಾರಲ್ಲಿ ಹೋಗ್ತಾ ಇದ್ದಂಗೆ ರಪ್ಪನಂಗೆ ಕೊಟ್ರು, ವಿಡಿಯೋ ಮಾಡೋಕ್ಕಾಗಿಲ್ಲ, ಇರ್ಲಿ ಹೋಗ್ಲಿ ಪರವಾಗಿಲ್ಲ ಅಂತಂದ್ರು. ಆ್ಯಂಡ್ ನೋಡಿ ಆರಾಮಾಗಿ ಈಗ ಒಂದೆರಡು ಐತೆ, ತಿನ್ಕೊಂಡು ಹೋಯ್ತಾ ಇರೋದು ಮಸ್ತಾಗೆ. ಸ್ನೇಹಿತರೆ, ಇವತ್ತಿನ ಡೆಸ್ಟಿನೇಷನ್ ಏನಿತ್ತು ಜಾಮ್ನಗರ್, ಆಲ್ಮೋಸ್ಟ್ ಟೂ ಟೆನ್ ಅಷ್ಟಕ್ಕೆಲ್ಲ ರೀಚ್ ಆದೆ. ಅದಾದ್ಮೇಲೆ ಈಗ ಒಂದು ಅರ್ಧ ಗಂಟೆ ಆ, ಮುಂಚೆ ಊಟ ಗೀಟ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಟೂ ಫಿಫ್ಟಿಗೆ ಬಿಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿಂದ Dwarka just one forty kilometres. ನಮ್ಮ ಈ ಒಂದು ಜರ್ನಿಯ ಮೇನ್ ಡೆಸ್ಟಿನೇಷನ್ ಆಗಿರುವಂಥ ದ್ವಾರಕಾಗೆ ಇನ್ನು ಬರೀ ನೂರ ನಲ್ವತ್ತು ಕಿಲೋಮೀಟರ್ ಅಂದ್ರೆ ನಂಬಕ್ಕೆ ಆಗ್ತಿಲ್ಲ. ಸೊ ಅದು ಅಲ್ಲದೆ ಇವತ್ತು ಪೂರ್ತಿ ನೂರ್ ನೂರ ನಲ್ವತ್ತು ತುಳಿಯಲ್ಲ, ಜಸ್ಟ್ ಇನ್ನೊಂದು ಫಾರ್ಟಿ ಕಿಲೋಮೀಟರ್ಸ್ ತುಳಿದು ಆರಾಮಾಗಿ ರೆಸ್ಟ್ ಮಾಡಿ ಮತ್ತೆ ನಾಳೆ ಬರ್ ಬೆಳಿಗ್ಗೆ ಹಂಡ್ರೆಡ್ ಕಿಲೋಮೀಟರ್ಸ್ ಉಳಿಯುತ್ತೆ. ಸೊ ನಾಳೆಗೆ ಜಸ್ಟ್ ಹಂಡ್ರೆಡ್ ಇತ್ತು ಅಂದ್ರೆ ರಿಸ್ಕ್ ಇರಲ್ಲ, ಇಲ್ಲ ಒನ್ ಫಾರ್ಟಿ ಇತ್ತು ಅಂದ್ರೆ ಸ್ವಲ್ಪ ಪ್ರೆಷರ್ ಹಾಕಿ ತುಳಿಬೇಕಾಗತ್ತೆ. ಹಾಗಾಗಿ ಆದಷ್ಟು ಬೇಗ ಈಗ ಒಂದು ಫಾರ್ಟಿ ಕಿಲೋಮೀಟರ್ಸ್ ರೀಚ್ ಆಗ್ಬಿಟ್ಟು ಒಂದು ರೂಮ್ ಗೀಮ್ ತಗೊಂಡು ಅಥವಾ ಏನೋ ಒಂದು ಅರೇಂಜ್ ಮಾಡ್ಕೊಂಡು ಸ್ಟೇ ಮಾಡಿ ಮತ್ತೆ ನಾಳೆ ಬೆಳಗ್ಗೆ six o'clock journey start ಮಾಡಿದ್ರೆ ಸಿಕ್ಸ್ ಆರ್ ಸೆವೆನ್ ಆರಾಮಾಗಿ ಒಂದು ಫೋರ್ ಓ ಕ್ಲಾಕ್ ಹಂಗೆ ರೀಚ್ ಆಗ್ತೀವಿ. ನೆಮ್ಮದಿಯಾಗಿ ಸನ್ಸೆಟ್ ನೋಡಿಕೊಂಡು ಮತ್ತೆ ಅಲ್ಲಿ ರೆಸ್ಟ್ ಆಗಿ ನಾಳಿದ್ದು ಮಾರ್ನಿಂಗು ಕರೆಕ್ಟಾಗಿ ಏನು ಅಲ್ಲಿ ನಮ್ಮ ಮೇಯ್ನ್ ದ್ವಾರಕಾಧೀಶರ್ ನೋಡೋದಾಗಿರ್ಬೋದು, ಇನ್ನು ನೋಡುವಂಥ ಜ್ಯೋತಿರ್ಲಿಂಗ ಆಗಿರ್ಬೋದು, ಅಂಡ್ ಇದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋಷ್ಟಕ್ಕೆ ಟೈಮ್ ಹಿಡಿಯುತ್ತೆ. ಸೊ ಟೂ ಡೇಸ್ ದ್ವಾರಕದಲ್ಲೇ ಇದ್ದು ಫುಲ್ ಎಂಜಾಯ್ ಮಾಡ್ತೀನಿ. ಅಂಡ್ ಆ ಎಂಜಾಯ್ ಮಾಡ್ತಿರುವಂಥ ವಿಡಿಯೋ ಮತ್ತೆ ಮಾಹಿತಿ ಎಲ್ಲಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾ ಸ್ನೇಹಿತರೆ, ಇವಾಗ ನಿಮ್ಗೊಂದು ಊರ ಹೆಸರು ತೋರಿಸ್ತೀನಿ ನೋಡ್ರಿ.
ಏನ್ ಹೇಳಿ, ನಗಡಿ. ನನಗೂ ಆಗೈತೆ ನಗಡಿ ಎರಡು ಮೂರು ದಿನದಿಂದ. ಅಯ್ಯೋ, ಏನೇನೆಲ್ಲ ಹೆಸರಿಡ್ತಾರೆ ಗುರು ನಗಡಿ ಅಂತ. ಅವತ್ ನೋಡ್ರೆ ಬಚ್ಚನ್ ಕೇರಿ, ಇನ್ನು ವಿಚಿತ್ರ ವಿಚಿತ್ರ ಹೆಸರೈತೆ. ಯಾಕೋ ಇದನ್ ತೋರ್ಸ್ಬೇಕು ಅನ್ಸ್ತು, ತೋರಿಸ್ತಾ ಇದೀನಿ.
ಈಗಷ್ಟೇ ನೋಡೋಲ್ಲ, ಒಂದು ಪಕ್ಷಿ ಸಮೂಹನೇ ನೋಡಿಕೊಂಡು ನನ್ನ ಪಾಡು ನಾನು ಜರ್ನಿ ಮಾಡ್ತಿದ್ದೆ. ಮಧ್ಯದ ರೋಡಲ್ಲಿ ಈ ಪಕ್ಷಿ ಬಿದ್ದಿತ್ತು. ಮೋಸ್ಟ್ಲಿ ಸತ್ತೋಗೈತೆ ಅಂದ್ಕೊಂಡು ನಿಲ್ಲಿಸ್ಬಿಟ್ಟು ಚೆಕ್ ಮಾಡೋಣ ಅಂತ ನೋಡಿದೆ, ಬದುಕಿತ್ತು. ಮೇ ಬಿ ನಾನು ಅಂದ್ಕೊಂಡೆ ಹೆವಿ ಬಿಸಿಲಿತ್ತಲ್ಲ, ಹಾಗಾಗಿ ಅದು ಸುಸ್ತಾಗಿ ಬಿದ್ದೈತೆ, ಸ್ವಲ್ಪ ನೀರು ಕೊಟ್ಟರೆ ಸುಧಾರಿಸ್ಕೊಳ್ಳುತ್ತೆ ಅಂದ್ಕೊಂಡು ಫಸ್ಟು ಬಾಟ್ಲಲ್ಲಿ ಹಾಕಿದೆ. ಆವಾಗ ಅದಕ್ಕೆ ಕುಡಿಯೋಕ್ಕಾಗಿಲ್ಲ ಅನಿಸುತ್ತೆ. ಸೊ ಆಮೇಲೆ ಮುಷ್ಲದಲ್ಲಿ ಹಾಕೋಣ ಅಂತ ಪ್ಲ್ಯಾನ್ ಮಾಡಿ ಮುಷ್ಲದಲ್ಲಿ ಬಿಟ್ಟೆ. ಕರೆಕ್ಟಾಗಿ ಅದರ ಬಾಯಿಗೆ ಹೋಗ್ತು. ಆ್ಯಂಡ್ ಒಂದೆರಡು ಸಲ ಕುಡೀತು. ನೀಟಾಗಿ ಸುಧಾರಿಸ್ಕೊಂಡ್ಮೇಲೆ ರೆಕ್ಕೆ ಬಿಚ್ತು. ರೆಕ್ಕೆ ಬಿಚ್ಬಿಟ್ಟು ಹಂಗೆ ನೀಟಾಗೆ ಕಣ್ಮುಂದೆನೇ ಹಾರ್ಕೊಂಡು ಹೊರ್ಟೋಯ್ತು. ಸ್ನೇಹಿತರೆ, ಜಾಮ್ನಗರ್ನ ಬಿಟ್ಟು ಈಗ ನಾನಿದ್ದೀನಿ ನಾಲಿವಾಡಿಲಿ. ಆ್ಯಂಡ್ ಆ್ಯಕ್ಚುಲಿ ಇವತ್ತು ಅಂದ್ಕೊಂಡಿರೋ ಡೆಸ್ಟಿನೇಷನ್ಗಿನ ಒಂದು ತರ್ಟಿ ಫಾರ್ಟಿ ಕಿಲೋಮೀಟರ್ಸ್ ಮುಂದೆನೇ ಜಾಸ್ತಿ ಬಂದಿದ್ದೀವಿ. ಸೊ ಇನ್ನೂ ಸ್ವಲ್ಪ ಹುಷಾರಾಗಿಲ್ಲ. ಬೆಳಗ್ಗೆ ಹೊತ್ತು ನಾರ್ಮಲಾಗಿರುತ್ತೆ, ಮತ್ತು ಸಂಜೆ ಅಷ್ಟರಲ್ಲಿ ಹುಷಾರು ತಪ್ಪೋ ಥರ ಆಗ್ತಿದೆ. ಸೊ ಹಾಗಾಗಿ ಇಲ್ಲೇ ಒಂದು ರೂಮ್ ತೊಗೊಂಡು ಸ್ಟೇ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತಿನ ಜರ್ನಿ ಇಲ್ಲಿಗೆ ಡಿಸ್ಕಂಟಿನ್ಯೂ ಮಾಡಿ ಮತ್ತೆ ನನ್ನ ಜರ್ನಿ ನಾಳೆ ಸ್ಟಾರ್ಟ್ ಮಾಡ್ತೀನಿ ದ್ವಾರಕಾ ಕಡೆಗೆ. ಇದಿಷ್ಟು ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಹುಷಾರಾಗಿರಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಸೈನಿಂಗ್ ಆಫ್ ಕರ್ಣ.